ನ ಗಾಯತ್ರಿಯಾಹ ಪರಂ ಜಪಂ ಅಂದ್ರೆ ಗಾಯತ್ರಿ ಮಂತ್ರಕ್ಕಿಂತ ಶ್ರೇಷ್ಠವಾದ ಜಪ ಇನ್ನೊಂದಿಲ್ಲ ಅಂತ ಒಂದು ಮಾತು.
ಹೌದು, ಬಹಳ ಪ್ರಸಿದ್ಧವಾದ ಮಾತು.
ಶತಮಾನಗಳಿಂದಲೂ ಈ ಮಂತ್ರವನ್ನ ಪಡಿಸಿಕೊಂಡು ಬರಲಾಗಿದೆ. ಒಂದು ಪ್ರಶ್ನೆ ಮೂಡುತ್ತೆ, ಕೇವಲ ಕೆಲವು ಶಬ್ದಗಳಿರುವ ಈ ಚಿಕ್ಕ ಮಂತ್ರಕ್ಕೆ ಇಷ್ಟೊಂದು ಆಳ, ಇಷ್ಟೊಂದು ಶಕ್ತಿ ಹೇಗೆ ಬಂತು? ಒಂದು ಪಠ್ಯ ಸಾವಿರಾರು ವರ್ಷಗಳ ಕಾಲ ಹೇಗೆ ಪ್ರಸ್ತುತವಾಗಿ ಉಳಿಯುತ್ತೆ?
ಇದಕ್ಕೆ ಒಂದು ಸಂಭವನೀಯ ಉತ್ತರ ಅಡಗಿರೋದು ಅದರ ಅರ್ಥದ ಪದರಗಳಲ್ಲಿ.
ಪದರಗಳಲ್ಲಿ.
ಹೌದು, ಯಾವುದೇ ಗಹನವಾದ ಪಠ್ಯ ಕೇವಲ ಒಂದೇ ಅರ್ಥಕ್ಕೆ ಸೀಮಿತವಾಗಿರುವುದಿಲ್ಲ. ಇವತ್ತು ನಾವು ಇದೇ ವಿಷಯದ ಬಗ್ಗೆ ಆಳವಾಗಿ ಚರ್ಚಿಸಲಿದ್ದೇವೆ.
ಸರಿ.
ಎಲ್ಲರಿಗೂ ಪರಿಚಿತವಿರುವ ಗಾಯತ್ರಿ ಮಂತ್ರದ ಉದಾಹರಣೆಯ ಮೂಲಕ ಒಂದು ವಿಷಯವನ್ನು ಭೌತಿಕ, ಆಧ್ಯಾತ್ಮಿಕ ಮತ್ತು ಪಾರಮಾರ್ಥಿಕ ಮಟ್ಟದಲ್ಲಿ ಹೇಗೆ ಅರ್ಥ ಮಾಡ್ಕೊಳ್ಬೋದು ಅನ್ನೋದನ್ನ ನೋಡೋಣ.
ಈ ಚರ್ಚೆಗೆ ನಮ್ಮ ಆಧಾರ ಶ್ರೀ ವಿಜಯೇಂದ್ರ ರಾಮನಾಥ ಭಟ್ರ್ ಬರೆದ ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಪುಸ್ತಕ. ಇದರಲ್ಲಿ ಬರುವ ಗಾಯತ್ರಿ ಮತ್ತು ಮೂಲಭೂತ ಚಿಂತನೆಗಳು ಅನ್ನೋ ಅಧ್ಯಾಯ ಗಾಯತ್ರಿ ಮಂತ್ರದ ಮೂರು ಸ್ತರಗಳ ಅರ್ಥವನ್ನ ಅದ್ಭುತವಾಗಿ ಬಿಚ್ಚಿಡುತ್ತೆ.
ಹೌದು.
ನಮ್ಮ ಇವತ್ತಿನ ಉದ್ದೇಶ ಆ ಮೂರು ಪದರಗಳನ್ನ ಒಂದೊಂದಾಗಿ ಬಿಡಿಸಿ ಅದರ ಹಿಂದಿನ ಚಿಂತನಾ ಕ್ರಮವನ್ನು ಅರ್ಥ ಮಾಡಿಕೊಳ್ಳುವುದು. ಸರಿ, ಹಾಗಾದ್ರೆ ಈ ವಿಶ್ಲೇಷಣೆಯನ್ನು ಶುರು ಮಾಡೋಣ.
ಖಂಡಿತ.
ಪುಸ್ತಕದಲ್ಲಿ ಶ್ರೀ ಮಧ್ವಾಚಾರ್ಯರ ಋಗ್ಭಾಷ್ಯವನ್ನು ಉಲ್ಲೇಖಿಸಿ ಒಂದು ಪ್ರಮುಖ ಮಾತನ್ನು ಹೇಳಲಾಗಿದೆ. ವೇದದ ಪ್ರತಿಯೊಂದು ಶಬ್ದಕ್ಕೂ ಮೂರು ಪ್ರತ್ಯೇಕ ಅರ್ಥಗಳಿಲ್ಲ, ಬದಲಾಗಿ ಮೂರು ಮಜಲುಗಳ ಅರ್ಥಗಳಿವೆ ಅಂತ.
ಹ್ಮ್
ಮೊದಲ ನೋಟಕ್ಕೆ ಇವೆರಡೂ ಒಂದೇ ರೀತಿ ಅನಿಸಬಹುದು.
ಹ್ಮ್.
ಏನಿದು ಪ್ರತ್ಯೇಕ ಅರ್ಥ ಮತ್ತು ಮೂರು ಮಜಲುಗಳ ನಡುವಿನ ವ್ಯತ್ಯಾಸ?
ಇದು ಇದು ಇಡೀ ಚರ್ಚೆಯ ಅಡಿಪಾಯ. ನೀವ್ ಹೇಳಿದ್ದು ಬಹಳ ಸರಿ. ಮೂರು ಪ್ರತ್ಯೇಕ ಅರ್ಥಗಳು ಅಂದರೆ ಅವು ಒಂದಕ್ಕೊಂದು ಸಂಬಂಧವೇ ಇಲ್ಲದ ಮೂರು ಬೇರೆ ಬೇರೆ ವಿಷಯಗಳಾಗಿರಬಹುದು.
ಓಕೆ.
ಆದರೆ ಮೂರು ಮಜಲುಗಳು ಅಂದ್ರೆ ಒಂದರ ಮೇಲೊಂದು ನಿಂತಿರುವ ಅರ್ಥದ ಪದರಗಳು.
ಕೆಳಗಿನ ಪದರ ಮೇಲಿನ ಪದರಕ್ಕೆ ಆಧಾರ.
ಆಧಾರ.
ಹೌದು, ಮತ್ತು ಮೇಲಿನ ಪದರ ಕೆಳಗಿನದರ ವಿಸ್ತರಣೆ.
ಇದು ಒಂದು ಕ್ರಮಾನುಗತ, ಒಂದು ಹೈರಾರ್ಕಿ.
ಹ್ಮ್ ಸರಿ, ಹಾಗಾದ್ರೆ ಆ ಮೂರು ಮಜಲುಗಳು ಯಾವುವು?
ಗ್ರಂಥದಲ್ಲಿ ಇದನ್ನು ಸ್ಪಷ್ಟವಾಗಿ ವಿಂಗಡಿಸಲಾಗಿದೆ. ಮೊದಲನೇ ಮಜಲು ಅಭಿಮಾನಿ ದೇವತೆಗಳಿಗೆ ಸಂಬಂಧಿಸಿದ ಅರ್ಥ.
ಅಭಿಮಾನಿ ದೇವತೆಗಳು.
ಹೌದು, ಇದು ಎಲ್ಲಕ್ಕಿಂತ ಹೊರಗಿನ, ಭೌತಿಕ ಪ್ರಪಂಚಕ್ಕೆ ಹತ್ತಿರವಾದ ಅರ್ಥ.
ಒಂದು ನಿಮಿಷ, ಇಲ್ಲಿ ಅಭಿಮಾನಿ ದೇವತೆಗಳು ಅನ್ನೋ ಪದ ಬಂತು. ಇದಕ್ಕೆ ಹೆಚ್ಚು ಪರಿಚಯವಿಲ್ಲದವರಿಗೆ ಇದನ್ನ ಸ್ವಲ್ಪ ವಿವರಿಸಬಹುದಾ? ಅಂದ್ರೆ ಪ್ರತಿಯೊಂದು ನೈಸರ್ಗಿಕ ಶಕ್ತಿ ಅಥವಾ ವಸ್ತುವಿನ ಹಿಂದೆ ಒಂದು ಚೈತನ್ಯವಿದೆ, ಒಬ್ಬ ದೇವತೆಯಿದ್ದಾನೆ ಅನ್ನೋ ಕಲ್ಪನೆಯೇ ಇದು?
ಹೌದು, ನೀವು ಹಿಡಿದಿರೋ ಎಳೆ ಖಂಡಿತ ಸರಿ.
ಉದಾಹರಣೆಗೆ ಅಗ್ನಿಗೆ ಅಗ್ನಿದೇವ, ವಾಯುವಿಗೆ ವಾಯುದೇವ, ಹೀಗೆ.
ಎಕ್ಸಾಕ್ಟ್ಲಿ.
ವೇದಾಂತದ ದೃಷ್ಟಿಯಲ್ಲಿ ಜಗತ್ತಿನಲ್ಲಿರುವ ಪ್ರತಿಯೊಂದು ವಸ್ತುವಾಗಲಿ ಶಕ್ತಿಯಾಗಲಿ ಜಡವಲ್ಲ. ಅದರ ಹಿಂದೆ ಒಂದು ಚೈತನ್ಯವಿದೆ. ಅದನ್ನೇ ಆ ವಸ್ತುವಿನ ಅಭಿಮಾನಿ ದೇವತೆ ಅಂತ ಕರೆಯುತ್ತಾರೆ.
ಸರಿ, ಇದು ಮೊದಲನೇ ಮಜಲು.
ಇದು ಮೊದಲನೇ ಮಜಲು. ಎರಡನೇ ಮಜಲು ಈ ಎಲ್ಲ ಅಭಿಮಾನಿ ದೇವತೆಗಳನ್ನು ನಿಯಂತ್ರಿಸುವ ವಾಯುದೇವ ಅಥವಾ ಪ್ರಾಣದೇವನಿಗೆ ಸಂಬಂಧಿಸಿದ ಅರ್ಥ. ಇದು ಮೊದಲನೆಯದಕ್ಕಿಂತ ಹೆಚ್ಚು ಆಂತರಿಕ, ಹೆಚ್ಚು ಸೂಕ್ಷ್ಮವಾದದ್ದು.
ಅಂದ್ರೆ ಬಾಹ್ಯ ಪ್ರಪಂಚದಿಂದ ನಮ್ಮ ಆಂತರಿಕ ಶಕ್ತಿಯ ಕಡೆಗೆ ಗಮನ ಹರಿಸುವುದು.
ನಿಖರವಾಗಿ. ಮತ್ತು ಮೂರನೇ ಹಾಗೂ ಅಂತಿಮ ಮಜಲು ಈ ಎಲ್ಲಾ ದೇವತೆಗಳನ್ನೂ ವಾಯುದೇವನನ್ನು ನಿಯಂತ್ರಿಸುವ ಸ್ವತಃ ಭಗವಂತನಿಗೆ.
ಅಂದ್ರೆ ನಾರಾಯಣನಿಗೆ.
ಹೌದು, ನಾರಾಯಣನಿಗೆ ಸಂಬಂಧಿಸಿದ ಅರ್ಥ. ಇದನ್ನೇ ಎಲ್ಲಕ್ಕಿಂತ ಮುಖ್ಯವಾದ ಪರಮವಾದ ಅರ್ಥ ಅಂತ ಗ್ರಂಥದಲ್ಲಿ ಹೇಳಲಾಗಿದೆ. ಈ ಮೂರು ಮಜಲುಗಳು ಒಂದಕ್ಕೊಂದು ಪೂರಕ ಹೊರತು ಮಾರಕವಲ್ಲ.
ಹಾಗಾದರೆ ಈ ಮೂರು ಮಜಲುಗಳು ಗಾಯತ್ರಿ ಮಂತ್ರದಲ್ಲಿ ಹೇಗೆ ಕೆಲಸ ಮಾಡುತ್ತವೆ ಅಂತ ನೋಡೋಣ. ನಾವು ಎಲ್ಲರಿಗೂ ಸುಲಭವಾಗಿ ಅರ್ಥವಾಗುವ ಮೊದಲನೇ ಮಜಲಿನಿಂದ ಶುರು ಮಾಡೋಣ. ಅಂದ್ರೆ ಪ್ರತಿದಿನ ನಾವು ಕಾಣುವ ಸೂರ್ಯನಿಗೆ ಸಂಬಂಧಿಸಿದ ಅರ್ಥ.
ಹೌದು, ಇದು ಸೂರ್ಯಪರ ಅರ್ಥ. ಇಲ್ಲಿ ಗಾಯತ್ರಿ ಮಂತ್ರದ ಪ್ರತಿಯೊಂದು ಪದವು ಸೂರ್ಯದೇವನಿಗೆ ಅನ್ವಯವಾಗುತ್ತದೆ.
ಓಕೆ.
ಮಂತ್ರದ ಮೊದಲ ಪದ ತತ್. ಇದರರ್ಥ ತನ್ನ ಬೆಳಗಿನ ಕಿರಣಗಳಿಂದ ಇಡೀ ಜಗತ್ತನ್ನು ವ್ಯಾಪಿಸಿರುವ ಸೂರ್ಯ. ಸವಿತುಹ ಅಂದ್ರೆ ಸೃಷ್ಟಿಕರ್ತ, ಪ್ರೇರಕ.
ಪ್ರೇರಕ.
ಸೂರ್ಯ ಮಳೆಗೆ, ಋತುಮಾನಗಳಿಗೆ ಕಾರಣನಾಗಿ ಜಗತ್ತಿನ ಸೃಷ್ಟಿ ಚಟುವಟಿಕೆಗಳಿಗೆ ಪ್ರೇರಣೆ ನೀಡುತ್ತಾನೆ.
ಸರಿ.
ವರೆಣ್ಯಂ ಅಂದ್ರೆ ಪೂಜಿಸಲ್ಪಡಲು ಯೋಗ್ಯನಾದವನು. ಇದು ಅರ್ಥ ಆಗುತ್ತೆ. ಕಣ್ಣಿಗೆ ಕಾಣುವ ದೇವನಂತೆ ಸೂರ್ಯ. ಭರ್ಗಃ ಪದದ ಬಗ್ಗೆ ಏನು ಹೇಳಲಾಗಿದೆ?
ಭರ್ಗಃ ಅನ್ನೋ ಪದಕ್ಕೆ ಹಲವು ಅರ್ಥಗಳಿವೆ. ಇಲ್ಲಿ ತನ್ನ ಉಷ್ಣತೆಯಿಂದ ನೀರನ್ನು ಆವಿಯಾಗಿಸುವ, ವಸ್ತುಗಳನ್ನು ಒಣಗಿಸುವ ಶಕ್ತಿಯನ್ನು ಭರ್ಗಃ ಎನ್ನಲಾಗಿದೆ.
ಹ್ಮ್ ಹೀಗೆ ಬೆಳಕು ಚೆಲ್ಲುವ ಮಾಧ್ಯಮ ಎನ್ನಲಾಗಿದೆ.
ಓಹ್, ಇದು ಕುತೂಹಲಕಾರಿ.
ಹ.
ಅಂದ್ರೆ ಭೌತಿಕ ಸೂರ್ಯನು ಕೂಡ ತನ್ನೊಳಗಿನ ಒಂದು ಪರಮಶಕ್ತಿಯ ಪ್ರತಿರೂಪ.
ಹೌದು.
ಅಂದ್ರೆ ಮೊದಲನೇ ಮಜಲಿನಲ್ಲೇ ಮುಂದಿನ ಮಜಲಿಗೆ ಒಂದು ಸಣ್ಣ ಸುಳಿವು ಸಿಕ್ಕಂತಿದೆ.
ಕರೆಕ್ಟ್.
ಹಾಗಾದ್ರೆ ಮಂತ್ರದ ಕೊನೆಯ ಭಾಗ ಧೀಮಹಿ ಮತ್ತು ಧಿಯೋ ಯೋನಃ ಪ್ರಚೋದಯಾತ್.
ಧೀಮಹಿ ಅಂದರೆ ನಾವು ಧ್ಯಾನಿಸುತ್ತೇವೆ. ಇಂತಹ ಮಹಾನ್ ಗುಣಗಳುಳ್ಳ ಸೂರ್ಯನನ್ನು ನಾವು ಧ್ಯಾನಿಸುತ್ತೇವೆ. ಧಿಯೋ ಯೋನಃ ಪ್ರಚೋದಯಾತ್ ಅಂದ್ರೆ ಯಾರು ನಮ್ಮ ಬುದ್ಧಿಯನ್ನು ಪ್ರಚೋದಿಸುತ್ತಾರೋ.
ಹ್ಮ್.
ಇಲ್ಲಿ ಸೂರ್ಯ ಹೊರಗಿನ ವಸ್ತುಗಳ ಬಗ್ಗೆ, ಭೌತಿಕ ಪ್ರಪಂಚದ ಬಗ್ಗೆ ನಮ್ಮ ಅರಿವನ್ನು, ನಮ್ಮ ಬುದ್ಧಿಯನ್ನು ಪ್ರಚೋದಿಸುವನು, ಜ್ಞಾನಕ್ಕೆ ಬೆಳಕಾಗುವನು.
ಸರಿ, ಹಾಗಾದ್ರೆ ಮೊದಲನೇ ಹಂತದಲ್ಲಿ ಗಾಯತ್ರಿ ಮಂತ್ರವು ಭೌತಿಕ ಪ್ರಪಂಚದ ಮೂಲಶಕ್ತಿಯಾದ ಸೂರ್ಯನ ಕುರಿತಾದ ಒಂದು ಧ್ಯಾನ, ಇದು ಸ್ಪಷ್ಟವಾಯಿತು.
ಎಸ್.
ಈಗ ಇದಕ್ಕಿಂತ ಒಂದು ಹೆಜ್ಜೆ ಒಳಗೆ ಹೋಗೋಣ.
ಹ್ಮ್.
ಇದೇ ಮಂತ್ರವನ್ನು ನಮ್ಮೊಳಗಿನ ಜೀವಶಕ್ತಿಯಾದ ಪ್ರಾಣಕ್ಕೆ ಹೇಗೆ ಅನ್ವಯಿಸಲಾಗಿದೆ?
ಇದು ಎರಡನೇ ಮಜಲು, ಪ್ರಾಣಪರ ಅರ್ಥ. ಇಲ್ಲಿ ಮಂತ್ರದ ಫೋಕಸ್ ಹೊರಗಿನ ಸೂರ್ಯನಿಂದ ನಮ್ಮೊಳಗಿನ ಪ್ರಾಣಶಕ್ತಿಯ ಕಡೆಗೆ ತಿರುಗುತ್ತದೆ.
ಓಕೆ.
ಇಲ್ಲಿ ತತ್ ಅಂದರೆ ಕಾಲ ಮತ್ತು ದೇಶದ ಎಲ್ಲೆಗಳನ್ನು ಮೀರಿ ನಮ್ಮ ಶರೀರದಲ್ಲಿ ವ್ಯಾಪಿಸಿರುವ ಮತ್ತು ಉತ್ತಮ ಗುಣಗಳಿಂದ ಕೂಡಿದ ಪ್ರಾಣದೇವ. ಸವಿತುಹು ಅಂದರೆ ಪ್ರೇರಕ.
ಇದು ಸ್ವಾರಸ್ಯಕರವಾದ ಬದಲಾವಣೆ. ಸೂರ್ಯ ಹೊರಗಿನ ಪ್ರಪಂಚದ ಸೃಷ್ಟಿಗೆ ಪ್ರೇರಕನಾದರೆ ಪ್ರಾಣನು ನಮ್ಮ ಆಂತರಿಕ ಜಗತ್ತಿನ, ಅಂದ್ರೆ ನಮ್ಮ ಇಂದ್ರಿಯಗಳ, ನಮ್ಮ ದೇಹದ ಚಟುವಟಿಕೆಗಳಿಗೆ ಪ್ರೇರಕ.
ಹೌದು, ನೀವು ಸರಿಯಾದ ಸಂಪರ್ಕವನ್ನು ಗುರುತಿಸಿದ್ದೀರಿ. ಅದೇ ರೀತಿ ವರೇಣ್ಯಂ ಅಂದರೆ ಶರೀರದಲ್ಲಿರುವ ಎಲ್ಲ ಇಂದ್ರಿಯಾಭಿಮಾನಿ ದೇವತೆಗಳಿಗಿಂತ ಪ್ರಾಣನು ಶ್ರೇಷ್ಠ.
ಓ ಹೌದು, ಉಪನಿಷತ್ತುಗಳಲ್ಲೂ ಪ್ರಾಣನ ಶ್ರೇಷ್ಠತೆಯ ಕಥೆ ಬರುತ್ತದೆ.
ಖಂಡಿತ. ಇನ್ನು ಭರ್ಗಃ ಪದಕ್ಕೆ ಇಲ್ಲಿ ಅರ್ಥವೇ ಬದಲಾಗುತ್ತದೆ.
ಹೇಗೆ? ಸೂರ್ಯನ ವಿಷಯದಲ್ಲಿ ಅದು ಉಷ್ಣತೆ ಮತ್ತು ಒಣಗಿಸುವ ಶಕ್ತಿಯಾಗಿತ್ತು. ಇಲ್ಲೇನಾಗ್ತದೆ?
ಇಲ್ಲಿ ಭರ್ಗಃ ಅಂದರೆ ಪೋಷಿಸುವವನು. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅನ್ನುವ ತನ್ನ ಐದು ರೂಪಗಳಿಂದ ಈ ಶರೀರವನ್ನು ಪೋಷಿಸುವವನು, ಇಂದ್ರಿಯಗಳಿಗೆ ಶಕ್ತಿಯನ್ನು ತುಂಬುವವನು.
ಓ.
ಸೂರ್ಯನ ಭರ್ಗಃ ಶಕ್ತಿ ಒಳಗಿನ ಜಗತ್ತನ್ನು ಸಂಸ್ಕರಿಸಿದರೆ, ಪ್ರಾಣನ ಭರ್ಗಃ ಶಕ್ತಿ ನಮ್ಮ ಒಳಗಿನ ಜಗತ್ತನ್ನು ಪೋಷಿಸುತ್ತದೆ.
ಅದ್ಭುತ! ಒಂದೇ ಪದ ಸಂದರ್ಭಕ್ಕೆ ತಕ್ಕಂತೆ ಹೇಗೆಲ್ಲ ಅರ್ಥವನ್ನು ವಿಸ್ತರಿಸಿಕೊಳ್ಳುತ್ತದೆ. ಹಾಗಾದ್ರೆ ದೇವಸ್ಯ ಮತ್ತು ಧಿಯೋ ಯೋನಃ ಪ್ರಚೋದಯಾತ್ ಇಲ್ಲಿ ಹೇಗೆ ಅನ್ವಯವಾಗುತ್ತೆ?
ದೇವಸ್ಯ ಎಂದರೆ ಜಯಶಾಲಿ. ಶರೀರದಲ್ಲಿ ರೋಗವನ್ನುಂಟು ಮಾಡುವ ಕೃಮಿಯಂತಹ ಅಸುರ ಶಕ್ತಿಗಳ ವಿರುದ್ಧ ಹೋರಾಡಿ ಆರೋಗ್ಯವನ್ನು ಕಾಪಾಡುವವನು.
ಹ್ಮ್.
ಇನ್ನು ಧಿಯೋ ಯೋ ನಃ ಪ್ರಚೋದಯಾತ್ ಇಲ್ಲಿ ಅತ್ಯಂತ ಮಹತ್ವದ ತಿರುವು ಪಡೆಯುತ್ತದೆ. ಸೂರ್ಯನು ನಮ್ಮ ಬುದ್ಧಿಯನ್ನು ಬಾಹ್ಯ ವಸ್ತುಗಳ ಜ್ಞಾನಕ್ಕೆ ಪ್ರಚೋದಿಸಿದರೆ,
ಪ್ರಾಣನು ನಮ್ಮ ಬುದ್ಧಿಯನ್ನು
ತತ್ವಜ್ಞಾನ ಮತ್ತು ಭಗವಂತನ ಜ್ಞಾನದ ಕಡೆಗೆ ಪ್ರೇರೇಪಿಸುತ್ತಾನೆ.
ಹಾಗಾದ್ರೆ ಇದು ನಮ್ಮ ಅರಿವಿನ ಪಯಣ, ಹೊರಗಿನ ಪ್ರಪಂಚದ ಅರಿವಿಂದ ನಮ್ಮೊಳಗಿನ ಆಧ್ಯಾತ್ಮಿಕ ಅರಿವಿನ ಕಡೆಗೆ.
ಖಂಡಿತ.
ಬಾಹ್ಯ ಸೂರ್ಯನಿಂದ ಆಂತರಿಕ ಪ್ರಾಣಶಕ್ತಿಯವರೆಗೆ ಬಂದಿದ್ದೇವೆ. ಈಗ ಅಂತಿಮ ಮತ್ತು ಅತ್ಯಂತ ಪ್ರಮುಖವಾದ ಮಜಲು. ಈ ಎಲ್ಲ ಶಬ್ದಗಳು ಪರಮಸತ್ಯವಾದ ನಾರಾಯಣನಿಗೆ ಹೇಗೆ ಮತ್ತು ಯಾಕೆ ಅನ್ವಯವಾಗುತ್ತವೆ?
ಇದು ಗಾಯತ್ರಿ ಮಂತ್ರದ ಪರಮಾರ್ಥ, ನಾರಾಯಣ ಪರ ಅರ್ಥ. ಇಲ್ಲಿ ಪ್ರತಿಯೊಂದು ಪದವೂ ತನ್ನ ಸಂಪೂರ್ಣ, ಸ್ವತಂತ್ರ ಮತ್ತು ಅಂತಿಮ ಅರ್ಥವನ್ನು ಕಂಡುಕೊಳ್ಳುತ್ತದೆ.
ಓಕೆ.
ತತ್ ಅಂದ್ರೆ ಕೇವಲ ಎಲ್ಲೆಡೆ ವ್ಯಾಪಿಸಿರುವನಲ್ಲ, ತನ್ನ ಅನಂತ ಕಲ್ಯಾಣ ಗುಣಗಳಿಂದ ಪರಿಪೂರ್ಣನಾಗಿರುವ ನಾರಾಯಣ.
ಸವಿತುಹು ಅಂದ್ರೆ ಸರ್ವಕಾಲದಲ್ಲೂ ಸರ್ವ ದೇಶದಲ್ಲೂ ಯಾರ ಅವಲಂಬನೆಯೂ ಇಲ್ಲದೆ ಸ್ವತಂತ್ರವಾಗಿ ಸೃಷ್ಟಿಯನ್ನು ನಡೆಸುವನು.
ಅಂದ್ರೆ ಸೂರ್ಯ ಮತ್ತು ಪ್ರಾಣರು ಅವನ ಸೃಷ್ಟಿಯಲ್ಲಿ ಕೇವಲ ಉಪಕರಣಗಳು, ನಿಮಿತ್ತ ಮಾತ್ರ.
ಹೌದು, ನಿಮಿತ್ತ ಮಾತ್ರ.
ವರೇಣ್ಯಂ ಮತ್ತು ಭರ್ಗಃ ಪದಗಳು ಇಲ್ಲಿ ಅತ್ಯುನ್ನತವಾದ ಅರ್ಥವನ್ನು ಪಡೆದುಕೊಳ್ಳಲೇಬೇಕು.
ಖಂಡಿತ. ವರೇಣ್ಯಮಂದ್ರೆ ಗುಣಪರಿಪೂರ್ಣನಾತ್ರಿಂದ ಸರ್ವಶ್ರೇಷ್ಠನಾದವನು. ಕೇವಲ ದೇವತೆಗಳಿಂದಲ್ಲ, ಸಾಕ್ಷಾತ್ ಲಕ್ಷ್ಮೀದೇವಿಯಿಂದಲೂ ಪೂಜಿಸಲ್ಪಡುವವನು.
ಹ್ಮ್
ಭರ್ಗಃ ಪದಕ್ಕೆ ಇಲ್ಲಿ ಒಂದು ಸುಂದರವಾದ ವಿವರಣೆ ಇದೆ. ಭಾ ಅಂದ್ರೆ ತೇಜಸ್ಸು, ರಾ ಅಂದ್ರೆ ಆನಂದ, ಗಾ ಅಂದ್ರೆ ಜ್ಞಾನ.
ಭ ರ ಗ.
ಹೌದು. ಹೀಗೆ ಜ್ಞಾನ, ಆನಂದ ಮತ್ತು ತೇಜೋರೂಪನಾದವನು ಭಗವಂತ. ಅಷ್ಟೇ ಅಲ್ಲ, ಸೃಷ್ಟಿ, ಸ್ಥಿತಿ, ಲಯದಂಥ ಲೀಲೆಗಳನ್ನು ನಡೆಸುವವನು ಕೂಡ.
ದೇವಸ್ಯ ಎನ್ನುವ ಪದವು ಇಲ್ಲಿ ಲೀಲೆಗೆ ಸಂಬಂಧಿಸಿದ್ದೇ.
ಹೌದು. ದೇವಸ್ಯ ಅಂದ್ರೆ ಈ ಜಗತ್ತಿನ ವ್ಯಾಪಾರಗಳನ್ನು ಕ್ರೀಡೆಯಂತೆ, ಲೀಲೆಯಂತೆ ನಡೆಸುವವನು. ಧೀಮಹಿ ಅಂದ್ರೆ ಇಂತಹ ಸಕಲ ಮಂಗಳಕರ ಗುಣಗಳಿಂದ ಪೂರ್ಣನಾದ, ಎಲ್ಲರಿಂದಲೂ ಸ್ತುತಿಸಲ್ಪಡಲು ಯೋಗ್ಯನಾದ ಪರಮಾತ್ಮನನ್ನು ನಾವು ಧ್ಯಾನಿಸುತ್ತೇವೆ.
ಕೊನೆಯದಾಗಿ ಬುದ್ಧಿಯನ್ನು ಪ್ರಚೋದಿಸುವ ವಿಷಯ. ಮೂರನೇ ಮಜಲಿನಲ್ಲಿ ಇದರ ಅರ್ಥವೇನು? ಇಲ್ಲಿ ಪ್ರೇರಣೆ ಎಲ್ಲರಿಗೂ ಒಂದೇ ರೀತಿ ಇರುತ್ತದೆಯಾ?
ಇಲ್ಲ. ಧಿಯೋ ಯೋನಃ ಪ್ರಚೋದಯಾತ್, ಇದು ಬಹಳ ಆಳವಾದ ಅರ್ಥವನ್ನು ಹೊಂದಿದೆ. ಭಗವಂತ ಎಲ್ಲರ ಹೃದಯದಲ್ಲಿ ಸಾಕ್ಷಿ ರೂಪದಲ್ಲಿದ್ದು ಅವರವರ ಯೋಗ್ಯತೆ ಮತ್ತು ಪ್ರಾರಬ್ಧ ಕರ್ಮಗಳಿಗೆ ಅನುಗುಣವಾಗಿ ಅವರ ಬುದ್ಧಿಯನ್ನು ಪ್ರೇರೇಪಿಸುತ್ತಾನೆ.
ಓ, ಹಾಗಾದ್ರೆ ಇಲ್ಲಿ ಪ್ರೇರಣೆ ಎಲ್ಲರಿಗೂ ಒಂದೇ ರೀತಿ ಇರುವುದಿಲ್ಲ.
ಖಂಡಿತ ಇಲ್ಲ. ಅವರವರ ಪಾತ್ರತೆ ಮತ್ತು ಕರ್ಮಕ್ಕೆ ಅನುಗುಣವಾಗಿರುತ್ತದೆ ಎನ್ನುವ ಸೂಕ್ಷ್ಮವಾದ ಒಳನೋಟವಿದೆ.
ನಾನು ಈ ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದೇನೆ. ಅಂದರೆ ಒಬ್ಬ ಸಾಧಕ ಗಾಯತ್ರಿ ಮಂತ್ರವನ್ನು ಜಪಿಸುವಾಗ ಅವನು ಕಣ್ಣಿಗೆ ಕಾಣುವ ಸೂರ್ಯನನ್ನು ಧ್ಯಾನಿಸಿದರೆ ಅದು ಮೊದಲನೇ ಹಂತ.
ಹ್ಮ್
ಅದೇ ಸಮಯದಲ್ಲಿ ಆ ಸೂರ್ಯನ ಶಕ್ತಿಯೇ ತನ್ನೊಳಗಿನ ಪ್ರಾಣಶಕ್ತಿಯಾಗಿ ಕೆಲಸ ಮಾಡ್ತಿದೆ ಎಂದು ಭಾವಿಸಿದರೆ ಅದು ಎರಡನೇ ಹಂತ.
ಸರಿ.
ಮತ್ತು ಈ ಎರಡೂ ಶಕ್ತಿಗಳಿಗೆ ಮೂಲವಾದ ಒಂದು ಪರಮ ಚೈತನ್ಯವಿದೆ ಎಂದು ಅರಿತರೆ ಅದು ಮೂರನೇ ಹಂತ. ಇದು ಇದು ಒಂದೇ ಸಮಯದಲ್ಲಿ ನಡೆಯುವ ಬಹುಸ್ತರದ ಧ್ಯಾನವೇ?
ಅತ್ಯುತ್ತಮವಾಗಿ ಹೇಳಿದಿರಿ. ಇದನ್ನೇ ಗ್ರಂಥದಲ್ಲಿ ನಾರಾಯಣಾಖ್ಯ ರೂಢಿ ಅಂತ ಕರೆಯಲಾಗಿದೆ. ಇದೊಂದು ಅದ್ಭುತ ಪರಿಕಲ್ಪನೆ.
ಈ ಪದ ಕೇಳಲಿಕ್ಕೆ ಸ್ವಲ್ಪ ಕ್ಲಿಷ್ಟವಾಗಿದೆ. ನಾರಾಯಣಾಖ್ಯ ರೂಢಿ ಅಂದ್ರೆ ಏನು? ಇದನ್ನ ಸ್ವಲ್ಪ ಸರಳವಾಗಿ ವಿವರಿಸಬಹುದೇ?
ಖಂಡಿತ. ಹೀಗೆ ಯೋಚಿಸಿ. ಶಕ್ತಿ ಅನ್ನೋ ಪದವನ್ನೇ ತೆಗೆದುಕೊಳ್ಳಿ. ಒಬ್ಬ ಮ್ಯಾನೇಜರ್ಗೆ ಶಕ್ತಿ ಇರುತ್ತೆ, ಒಬ್ಬ ಸಿಇಒಗೆ ಅದಕ್ಕಿಂತ ಹೆಚ್ಚು ಶಕ್ತಿ ಇರುತ್ತೆ. ಆದರೆ ಶಕ್ತಿ ಅನ್ನೋ ಪದ ತನ್ನ ಅತ್ಯಂತ ಮೂಲಭೂತ ಸಂಪೂರ್ಣ ಅರ್ಥದಲ್ಲಿ ಭೌತಶಾಸ್ತ್ರದ ನಿಯಮಗಳಿಗೆ ಸೇರಿದ್ದು ಅಲ್ವಾ?
ಆದರೆ
ಅದೇ ರೀತಿ ಈ ಸಿದ್ಧಾಂತದ ಪ್ರಕಾರ ಸೃಷ್ಟಿಕರ್ತ, ತೇಜಸ್ವಿ, ಪ್ರೇರಕ ಈ ಎಲ್ಲ ಶಬ್ದಗಳು ಸೂರ್ಯ, ಪ್ರಾಣ ಮುಂತಾದವರಿಗೆ ಸಾಪೇಕ್ಷವಾಗಿ ಅನ್ವಯವಾದ್ರು.
ಅವುಗಳ ಪರಮಾರ್ಥ.
ಅವುಗಳ ಪರಮ, ಸ್ವತಂತ್ರ ಮತ್ತು ಸಂಪೂರ್ಣ ಅರ್ಥ ಸಿಗೋದು ನಾರಾಯಣನಲ್ಲಿ ಮಾತ್ರ. ಇದೇ ನಾರಾಯಣಾಖ್ಯಾರೂಢಿ.
ಓಕೆ ಓಕೆ ಅಂದ್ರೆ ನಾವು ಮೊದಲನೇ ಮಜಲಿನಲ್ಲಿ ಸೂರ್ಯನನ್ನು ಸ್ತುತಿಸುವಾಗಲೂ ನಾವು ಪರೋಕ್ಷವಾಗಿ ಆ ಸೂರ್ಯನಿಗೆ ಶಕ್ತಿ ನೀಡಿದ ಪರಮಾತ್ಮನನ್ನೇ ಸ್ತುತಿಸಿದಂತೆ ಆಗುತ್ತೆ.
ನಿಖರವಾಗಿ. ಇದೇ ಈ ಮೂರು ಮಜಲುಗಳ ಚಿಂತನೆಯ ಸೌಂದರ್ಯ. ಇದನ್ನು ಅರ್ಥ ಮಾಡಿಕೊಳ್ಳಲು ಇನ್ನೊಂದು ಆಧುನಿಕ ಉದಾಹರಣೆ ತೆಗೆದುಕೊಳ್ಳಬಹುದು.
ಹೇಳಿ.
ಒಂದು ಕಂಪನಿಯನ್ನು ವಿಶ್ಲೇಷಿಸುವಾಗ ಹೊರಗಿನಿಂದ ಕಾಣುವ ಅದರ ಉತ್ಪನ್ನಗಳು, ಅಂದ್ರೆ ಪ್ರಾಡಕ್ಟ್ಸ್, ಮೊದಲನೆಯ ಮಜಲು. ಅದು ಸೂರ್ಯ ಇದ್ದ ಹಾಗೆ.
ಸರಿ.
ಆ ಉತ್ಪನ್ನಗಳನ್ನು ತಯಾರಿಸುವ ಕಂಪನಿಯ ಆಂತರಿಕ ಕಾರ್ಯವೈಖರಿ, ಅದರ ಕಲ್ಚರ್, ಅದು ಎರಡನೇ ಮಜಲು, ಅಂದ್ರೆ ಪ್ರಾಣ.
ಹ್ಮ್ ಅರ್ಥ ಆಗ್ತಿದೆ.
ಮತ್ತು ಈ ಎಲ್ಲದಕ್ಕೂ ಕಾರಣವಾದ ಆ ಕಂಪನಿಯ ಸಂಸ್ಥಾಪಕನ ಮೂಲ ದೃಷ್ಟಿಕೋನ, the founders vision, ಅದು ಮೂರನೇ ಮಜಲು, ಅಂದ್ರೆ ನಾರಾಯಣ.
ವಾವ್.
ಈ ಮೂರು ಸತ್ಯ, ಆದರೆ ಒಂದಕ್ಕಿಂತ ಒಂದು ಹೆಚ್ಚು ಮೂಲಭೂತವಾದದ್ದು.
ಈ ಉದಾಹರಣೆ ವಿಷಯವನ್ನು ಬಹಳ ಸ್ಪಷ್ಟಪಡಿಸಿತು. ಹಾಗಾದರೆ ಸಂಧ್ಯಾವಂದನೆಯನ್ನು ಆಚರಿಸುವವರಿಗೆ ಈ ಜ್ಞಾನವು ಕೇವಲ ಒಂದು ಯಾಂತ್ರಿಕ ಕ್ರಿಯೆಯನ್ನು ಒಂದು ಆಳವಾದ ಧ್ಯಾನವನ್ನಾಗಿ, ಒಂದು ತಪಸ್ಸಾಗಿ ಪರಿವರ್ತಿಸುತ್ತದೆ ಅಲ್ವಾ?
ಖಂಡಿತ. ಪುಸ್ತಕದಲ್ಲಿ ಸಂಧ್ಯಾವಂದನೆಯನ್ನು ಕೇವಲ ಒಂದು ಕ್ರಿಯೆಯಂತಲ್ಲ, ಅದೊಂದು ತಪಸ್ಸು ಎಂದೇ ಕರೆಯಲಾಗಿದೆ.
ತಪಸ್ಸು.
ಹೌದು. ಈ ಅರ್ಥದ ಪದರಗಳನ್ನು ತಿಳಿದಾಗ ನಾವು ಮಾಡುವ ಆಚರಣೆಗೆ ಶ್ರದ್ಧೆ ಬರುತ್ತದೆ. ಆಗ ಅದು ಕೇವಲ ಒಂದು ಸಂಪ್ರದಾಯವಾಗಿ ಉಳಿಯುವುದಿಲ್ಲ. ಈ ಜ್ಞಾನವು ವ್ಯಕ್ತಿಯನ್ನು, ಅಂದ್ರೆ ಪಿಂಡಾಂಡವನ್ನು, ಬ್ರಹ್ಮಾಂಡದೊಂದಿಗೆ ಮತ್ತು ಆ ಎರಡನ್ನೂ ನಿಯಂತ್ರಿಸುವ ಪರಮ ಸತ್ಯದೊಂದಿಗೆ ಜೋಡಿಸುವ ಒಂದು ಸೇತುವೆಯಾಗುತ್ತದೆ.
ಒಟ್ಟಿನಲ್ಲೇ ಹೇಳುವುದಾದರೆ ಗಾಯತ್ರಿ ಮಂತ್ರ ಕೇವಲ ಪಠಿಸಬೇಕಾದ ಶ್ಲೋಕವಲ್ಲ, ಅದೊಂದು ಚಿಂತನೆಯ ನಕ್ಷೆ.
ಹೌದು, ಒಂದು ಮ್ಯಾಪ್.
ಅದು ನಮ್ಮ ಮನಸ್ಸನ್ನು ಗೋಚರದಿಂದ ಅಗೋಚರಕ್ಕೆ, ಸೃಷ್ಟಿಯಿಂದ ಸೃಷ್ಟಿಕರ್ತನ ಕಡೆಗೆ ಹಂತ ಹಂತವಾಗಿ ಕರೆದೊಯ್ಯುವ ಒಂದು ಅದ್ಭುತ ಸಾಧನ.
ಹೌದು, ಮತ್ತು ಈ ಮೂರು ಮಜಲುಗಳ ರಚನೆಯು ಯಾವುದೇ ಗಹನವಾದ ವಿಷಯವನ್ನು ಆಳವಾಗಿ ವಿಚಾರ ಮಾಡಲು ನಮ್ಮನ್ನು ಪ್ರೋತ್ಸಾಹಿಸುತ್ತದೆ. ಪ್ರತಿಯೊಂದು ವಿಷಯಕ್ಕೂ ಒಂದು ಬಾಹ್ಯ ಅರ್ಥ, ಒಂದು ಆಂತರಿಕ ಅರ್ಥ ಮತ್ತು ಒಂದು ಪಾರಮಾರ್ಥಿಕ ಸತ್ಯ ಇರಬಹುದು ಎಂಬುದನ್ನು ಇದು ಸೂಚಿಸುತ್ತದೆ.
ಹಾಗಾದರೆ ಈ ಅದ್ಭುತ ಚರ್ಚೆಯನ್ನು ನಮ್ಮ ಕೇಳುಗರಿಗೆ ಒಂದು ಚಿಂತನೆಯೊಂದಿಗೆ ಮುಗಿಸೋಣ. ನಮ್ಮ ಜೀವನವು ಪ್ರಾರಬ್ಧ ಕರ್ಮದಿಂದಾಗಿ ಸುಖ ದುಃಖಗಳ ಮಿಶ್ರಣವಾಗಿದೆ ಅಂತ ಮೂಲ ಗ್ರಂಥದಲ್ಲಿ ಹೇಳಲಾಗಿದೆ.
ಹ್ಮ್
ಈ ಅನುಭವಗಳ ಮೂಲಕವೇ ಭಗವಂತನನ್ನು ಧ್ಯಾನಿಸಬೇಕು ಅನ್ನುವ ಸಲಹೆಯೂ ಇದೆ. ಹಾಗಾದರೆ ನಮ್ಮ ದೈನಂದಿನ ಜೀವನದ ಘಟನೆಗಳಿಗೆ, ಅಂದರೆ ಹೊರಗೆ ನಡೆಯುವ ಒಂದು ಘಟನೆ, ಅದಕ್ಕೆ ನಮ್ಮ ಮನಸ್ಸು ಮತ್ತು ಶರೀರ ಸ್ಪಂದಿಸುವ ರೀತಿ, ಮತ್ತು ಆ ಇಡೀ ಘಟನೆಯ ಹಿಂದೆ ಒಂದು ದೈವಸಂಕಲ್ಪ ಅಥವಾ ಒಂದು ದೊಡ್ಡ ಪಾಠವಿರಬಹುದು ಎಂಬ ಚಿಂತನೆ, ಅಂದ್ರೆ ಮೂರನೇ ಮಜಲು.
ಮೊದಲನೇ ಮಜಲು, ಎರಡನೇ ಮಜಲು.
ಈ ಮೂರು ಮಜಲುಗಳ ದೃಷ್ಟಿಕೋನವನ್ನು ನಾವು ಅಳವಡಿಸಿಕೊಂಡರೆ ಜೀವನದ ಏರಿಳಿತಗಳನ್ನು ನಾವು ನೋಡುವ ರೀತಿಯೇ ಬದಲಾಗಬಹುದೇ?